Jai Srimatha. ಅಪ್ಪಾಜಿ, ಈ ಅಮೂಲ್ಯವಾದ ತಾಯಂದಿರ ದಿನದಂದು ನಿಮ್ಮ 4 ಲಕ್ಷಕ್ಕೂ ಹೆಚ್ಚಿನ ಮಕ್ಕಳ ಪರವಾಗಿ ನಾನು ಸಂಧ್ಯಾ ವಿಕ್ರಮ್ ನಿಮ್ಮ ಎಲ್ಲ ಮಕ್ಕಳಿಗಾಗಿ ನಿಮ್ಮ ಶುಭ ದೈವಿಕ ಆಶೀರ್ವಾದಗಳನ್ನು ಕೋರ್ತಾ ನಿಮ್ಮ ಪಾದಪದ್ಮಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೀನಿ. ತಾಯಿಯೇ ಪ್ರತ್ಯಕ್ಷ ದೇವರು ಮತ್ತು ತಾಯಿಯೇ ಮೊದಲ ಗುರು ಅಲ್ವಾ? ಅಮ್ಮ ಅಂದರೆ ಒಂದು ದೈವಿಕ ಶಕ್ತಿ ಸ್ವರೂಪಿಣಿ. ತನಗಿಂತ ಮುಂಚೆ ತನ್ನ ಮಕ್ಕಳು ಮತ್ತು ಪರಿವಾರನ ಮುಂದಿಡೋ ದೇವತೆ. ತನ್ನ ಪ್ರೀತಿ ಮತ್ತು ಸಹನೆಯಿಂದ ಒಂದು ಮನೆಯನ್ನೇ ದೇವಸ್ಥಾನ ಮಾಡೋ ಶಕ್ತಿ ಇರೋಳು. ಒಂದು ಮಗು ತಾಯಿನ ಆಧರಿಸಿನೇ ಸೃಷ್ಟಿಯಾಗುತ್ತೆ. ಜನಿಸಿದ ಮೇಲೆ ತಾಯಿ ಮಡ್ಲಿಗೆ ಬಂದ ಮೇಲೆ ಪ್ರಶಾಂತವಾಗಿ ನಿರ್ಭಯವಾಗಿರುತ್ತೆ. ಅಮ್ಮನ ಹತ್ರ ಬಂದರೆ ಸಾಕು, ಏನೋ ಆನಂದ, ನೆಮ್ಮದಿ, ಶಾಂತಿ, ತೃಪ್ತಿ ಅಲ್ವಾ? ತಾಯಿ ತನ್ನ ಬದುಕಿರೋ ಪ್ರತಿಯೊಂದು ಕ್ಷಣವನ್ನು ತನ್ನ ಮಗುಗಾಗಿ, ತನ್ನ ಪರಿವಾರಕ್ಕಾಗಿ ಮೀಸಲಿಡ್ತಾಳೆ. ಬೆಳಗ್ಗೆ ಎದ್ದ ಕ್ಷಣದಿಂದ ರಾತ್ರಿ ಮಲಗೋವರೆಗೆ ನಿರಂತರವಾಗಿ ತನ್ನ ಪರಿವಾರದ ಸೇವೆಗಾಗಿ ಶ್ರಮ ಪಡ್ತಾ ಇರ್ತಾಳೆ ಮತ್ತು ಅವ್ರ ಏಳಿಗೆ ಬಗ್ಗೆ ಯೋಚಿಸ್ತಾ ಇರ್ತಾಳೆ. ತಾಯಿಯಿಂದನೇ ಈ ಜನ್ಮ, ತಾಯಿಯ ಪಾಲನೆ ಪೋಷಣೆಯಿಂದಲೇ ನಮ್ಮ ಬೆಳವಣಿಗೆ, ತಾಯಿಯ ಮಾರ್ಗದರ್ಶನದಿಂದಲೇ ಈ ಬದುಕು. ಇದೆಲ್ಲ ನಮ್ಮ ಅನುಭವ ಆಗಿದೆ ಅಲ್ವಾ? ನಮ್ಮ ಜೀವನದಲ್ಲಿ ತಾಯಿಯ ಪಾತ್ರನ ವರ್ಣಿಸೋಕ್ಕೆ ಆಗೋದೇ ಇಲ್ಲ ಅಲ್ವಾ? ಈ ಥರ ಕೋಟ್ಯಾಂತರ ತಾಯಂದಿರ ಪ್ರೀತಿಯನ್ನು ಹೊಂದಿರೋ ನಮ್ಮ ಶ್ರೀಮಾತಾ ಅಪ್ಪಾಜಿಗೆ ಎಷ್ಟು ನಮನಗಳನ್ನು ಸಲ್ಲಿಸಿದ್ರೂ ಕಡಿಮೆನೇ. ತನ್ನ ಲಕ್ಷಾಂತರ ಮಕ್ಕಳ ಕಷ್ಟ ನಿವಾರಿಸಿ, ಅವರನ್ನ ಪೋಷಿಸಿ, ಅವರನ್ನು ಜೀವನದ ಸಾರ್ಥಕತೆ ಕಡೆಗೆ ನಡೆಸೋದಕ್ಕಾಗಿಯೇ ಈ ಭೂಮಿಗೆ ಅಪ್ಪಾಜಿ ರೂಪದಲ್ಲಿ ಸಾಕ್ಷಾತ್ ಜಗನ್ಮಾತೆಯೇ ಬಂದಿದ್ದಾಳೆ. ಈ ಶ್ರೀಮಾತೆ ಅಪ್ಪಾಜಿಯ ಲೀಲಾವಿಲಾಸನ ನೋಡಿ ಅನುಭವಿಸಿ ಆನಂದ ಪಡೆಯೋ ಭಾಗ್ಯ ಹೊಂದಿರೋದು ನಮ್ಮೆಲ್ಲರ ಪುಣ್ಯ, ಎಷ್ಟೋ ಜನ್ಮಗಳ ಪುಣ್ಯ. ನಮಗೆ ಪುನರ್ಜನ್ಮ ನೀಡಿರೋ ನಮ್ಮ ಶ್ರೀಮಾತಾ ಅಪ್ಪಾಜಿನೇ ನಮಗೆ ದೈವಿಕ ತಾಯಿ ಅಲ್ವಾ? ಅವ್ರಿಗೆ ಎಷ್ಟು ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿದ್ರೂ ಕಡಿಮೆನೆ. ಹೇಗೋ ಬದುಕ್ತಾ ಇದ್ದ ನಮ್ಮೆಲ್ಲರನ್ನ ಒಬ್ಬೊಬ್ಬರನ್ನಾಗೇ ಆರಿಸಿ ಅವ್ರ ಮಡ್ಲಿಗೆ ಪ್ರೀತಿಯಿಂದ ಕರ್ಕೊಳ್ತಾ ಇದ್ದಾರೆ. ಅವರು ಕರುಣಾಪೂರ್ತಿ ನೋಟದಿಂದ ನಮ್ಮನ್ನ ನೋಡಿ ಪುಟ್ಟಿ, ಕಂದ, ಮಗಳೇ ಅಂತ ಪ್ರೀತಿಯಿಂದ ಕರೆದಾಗ ಕಣ್ತುಂಬಿ ಬರುತ್ತೆ. ಅಬ್ಬ, ಎಷ್ಟು ದೈವಿಕ ಪ್ರೀತಿಯನ್ನು ಪಡೆಯೋದಕ್ಕೆ ಹೋದ ಜನ್ಮಗಳಲ್ಲಿ ನಾವೇನು ಮಾಡಿದ್ವೋ ಏನೋ.
ಮಾಯಾದೇವಿಯ ಛಾಯೆಯಿಂದ ಕತ್ಲು ಮತ್ತು ಅಜ್ಞಾನದಲ್ಲಿ ಬದುಕಿರೋ ನಮಗೆ ನಮ್ಮ ಅಪ್ಪಾಜಿ ಅಮ್ಮ ಸೂರ್ಯನಂತೆ ಪ್ರಕಾಶಮಾನವಾಗಿದ್ದಾರೆ. ಹೇಗೆ ಸೂರ್ಯದೇವ ಪ್ರತಿದಿನ ನಮಗೋಸ್ಕರ ಉದಯಿಸ್ತಾರೋ ಹಾಗೇನೆ ನಮ್ಮ ಅಪ್ಪಾಜಿ ಪ್ರತಿ ಕ್ಷಣ ನಮಗೋಸ್ಕರ ಶ್ರಮ ಪಡ್ತಾ ಇದ್ದಾರೆ ಗೊತ್ತಾ? ಎದ್ದ ಕ್ಷಣದಿಂದ ದಿನದ ಪ್ರತಿ ಕ್ಷಣ ತಮ್ಮ ಬಗ್ಗೆ ಸ್ವಲ್ಪ ಕೂಡ ಪರಿಗಣಿಸದೆ ನಮ್ಮನ್ನೆಲ್ಲ ಕಣ್ರೆಪ್ಪೆಯಂತೆ ಕಾಪಾಡ್ತಾ ಇದ್ದಾರೆ ನಮ್ಮಪ್ಪ. ಬರೇ ಅವ್ರ ಮಕ್ಕಳಿಗೋಸ್ಕರ ಅಪ್ಪಾಜಿ ತಮ್ಮ ಎಲ್ಲ ಸಮಯನ ಮುಡುಪಾಗಿಟ್ಟಿದ್ದಾರೆ. ಸನ್ಯಾಸತ್ವದ ಕಡೆಗೆ ಹೋಗೋಕ್ಕೆ ಸಿದ್ಧ ಆಗಿದ್ದ ನಮ್ಮ ಅಪ್ಪಾಜಿ ನಮಗೋಸ್ಕರ ವಾಪಸ್ ಬಂದಿದ್ದಾರೆ. ನಮ್ಮೆಲ್ಲರ ಕೂಗನ್ನು ಕೇಳಿ ವಾಪಸ್ ಬಂದಿದ್ದಾರೆ. ಎಂಥ ಮಹಾನ್ ಅಪ್ಪಾಜಿ ಅಲ್ವಾ? ಈ ಭಕ್ತಿ ಮಾರ್ಗದಲ್ಲಿ ದೇವ್ರ ಕಡೆ ತಮ್ಮ ಜೊತೆಯಲ್ಲಿ ಕೈ ಹಿಡ್ಕೊಂಡು ನಡೆಸ್ಕೊಂಡು ಕರ್ಕೊಂಡು ಹೋಗ್ತಿರೋ ದೇವತೆ ನಮ್ಮ ಅಪ್ಪಾಜಿ. ಹಾಗೆ ನಡ್ಸ್ಕೊಂಡು ಹೋಗ್ತಾ ಈ ಇಹದ ಜೀವನದಲ್ಲಿ ನಾವು ಹೇಗೆ ನಗ್ನಗ್ತಾ ಆನಂದದಿಂದ ಬಾಳಬೇಕು ಅಂತ ಕೂಡ ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಪಂಚೇಂದ್ರಿಯಗಳನ್ನು ಹೇಗೆ ನಿಗ್ರಹಿಸ್ಕೊಂಡು ನಾವು ನಮ್ಮ ಕೆಲಸಗಳನ್ನು ಹೇಗೆ ಮಾಡಬೇಕು ಮತ್ತು ಹೇಗೆ ಈಶ್ವರಾರ್ಪಿತ ಬುದ್ಧಿ ಮತ್ತು ಈಶ್ವರ ಪ್ರಸಾದಿತ ಬುದ್ಧಿಯಿಂದ ನಮ್ಮ ಕಾರ್ಯಗಳನ್ನೆಲ್ಲ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ ಅಪ್ಪ. ನಮಗೆ ಗೊತ್ತಿಲ್ದಿರನೇ ಅಪ್ಪ ನಮ್ಮ ಸಬ್ಕಾನ್ಷಿಯಸ್ನೆಲ್ಲ ಚೇಂಜ್ ಮಾಡಿ ನಮ್ಮ ಪ್ರಜ್ಞಾಸ್ಥಿತಿಯನ್ನು ಉನ್ನತೀಕರಿಸ್ತಾ ಇದ್ದಾರೆ. ಅವರ ಅಮೂಲ್ಯವಾದ ಮಾರ್ಗದರ್ಶನನ ಗ್ರೂಪ್ಗಳ ಮೂಲಕ ಮನೆ ಮನೆಗೂ ಬಂದು ನಮ್ಮ ಜೊತೆನೇ ಕೂತು ತಿಳಿ ಹೇಳ್ತಾ ಇದ್ದಾರೆ ಅಲ್ವಾ? ನಮ್ಮ ಜಗನ್ಮಾತೆ ಅಪ್ಪಾಜಿ ಆಶೀರ್ವಾದದಿಂದ ಈಗ ಲಕ್ಷಾಂತರ ಜನರ ಬಾಳು ತುಂಬ ಚೆನ್ನಾಗಾಗಿದೆ. ಅವ್ರ ಮನಸ್ಸಿನಲ್ಲೆಲ್ಲ ತುಂಬ ಪರಿವರ್ತನೆಗಳಾಗಿರೋದ್ರಿಂದ ಅವ್ರ ಸಂಸಾರದಲ್ಲಿ ತುಂಬ ಸಾಮರಸ್ಯ ಇದೆ ಈಗ. ಈ ಮಾನವ ಜನ್ಮದ ಅಂತಿಮ ಗುರಿ ಭಗವಂತನನ್ನು ಸೇರೋದು ಅಂತ ನಮ್ಮ ಸಬ್ಕಾನ್ಷಿಯಸ್ಸಲ್ಲಿ ಅಚ್ಚು ಮಾಡಿರೋ ಶ್ರೀಮಾತಾ ಅಪ್ಪಾಜಿಗೆ ನಿಮ್ಮೆಲ್ಲರ ಪರವಾಗಿ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅಪ್ಪ, we love you so much ಅಪ್ಪ. ನಿಮ್ಮ ಪಾದದ ಧೂಳಂತಿರೋ ನಮ್ಮೆಲ್ಲರಿಗೂ ಇಷ್ಟು ಪ್ರೀತಿ, ಸಂರಕ್ಷಣೆ ಮತ್ತು ಪೋಷಣೆ ನೀಡಿ ಬೆಳೆಸ್ತಾ ಇದ್ದೀರಲ್ವಪ್ಪ. ನಾವು ಎಷ್ಟು ಧನ್ಯರಪ್ಪ, ಎಷ್ಟು ಧನ್ಯರು. ನಮ್ಮೆಲ್ಲರ ಜೀವನ ನಿಜವಾಗ್ಲೂ ಸಾರ್ಥಕವಾಯಿತು ಅಪ್ಪ. ಅಪ್ಪ, thank you ಅಪ್ಪ. Jai Srimatha.